Na Ninna Bidalare ಕಥಾ ಮಧುರ ಕನ್ನಡ ಧಾರಾವಾಹಿಯ ಪ್ರಚಂಡ ಯಶಸ್ಸು. Na Ninna Bidalare ಎನ್ನುವ ಧಾರಾವಾಹಿಯಲ್ಲಿ Hita ಎಂಬ ಭಯನವಿಲ್ಲದ ಬಾಲಕಿಯ ಪಾತ್ರವನ್ನು ಪೋಷಿಸುತ್ತಿರುವ Mahita ತಮ್ಮ ಮನುಗ್ಯ ಅಭಿನಯದಿಂದ ಪ್ರೇಕ್ಷಕರ ಮೆಚ್ಚುಗೆಗೆ ಕಾರಣರಾಗಿದ್ದಾರೆ. ಮಹಿತಾಗೆ ಏನೆಂಬ ಅಲ್ಲೇಂತೋರುಷದ ಸ್ಟೋರಿ ಇಲ್ಲಿದೆ. ಆಹಾ ಶರತ್ ಮತ್ತು ಅಂಬಿಕಾ ಅವರ ಮಗಳು Hita ಅವರ ಕುಟುಂಬದ ಜೀವಾಳ. ಆದರೆ ಇವರ ಸಂತೋಷದೆಲ್ಲವನ್ನೂ ಮಾಯಾ ಎಂಬ ವ್ಯಕ್ತಿ ಆಪತ್ತಿಗೆ ಅಪ್ಪಿಸುವಾಗ Hita ಕಣ್ಣೆದುರಿಗೆ ಅಮ್ಮನ ಸಾವಿನಿತ್ತಕ್ಕೆ ಕಾರಣಾಳುತ್ತಾಳೆ. ಆ ನೈಜದ ನೋಟದಿಂದ Hita ಮೂಕವಾಗುತ್ತಾಳೆ. ತಂದೆಯಿಂದ ಅಮ್ಮನ ಸಾವಿಗೆ ಕಾರಣ ತನಗೆ ಅನ್ನಿಸ್ತು ಹಾಗೆ Hita ತನ್ನ ಅಮ್ಮನೆಂದು ಮಾತು ಹಣ್ಣಿಸುತ್ತಾಳೆ. ಮದ್ರ ಸಾಲೋ ಪ್ರಸ್ತುತ ತಂದೆಯ ಕಚೇರಿಯಲ್ಲಿ, ತಂದೆಯ ಆಫೀಸಲ್ಲಿ ಹಿತಾಗೆ ತಾಯಿಯ ಮಹಿಳೆ ಅಂಬಿಕಾ ಎಂಬ ಪಾತ್ರದ ಗುಣ ಇಷ್ಟ Mooki ಹೋನಾದಿತ್ತಾಳೆ. ಆಗಿ ದುರ್ಗಾಲಲ್ಲಿ ಬಂದು ತಾಯಿಯ ಅಮ್ಮ ಸಿತ್ತಿರು. ಸತ್ತಿ ಪೂರ್ವ ಭಾಗಗಳಲ್ಲಿ ಧಾರ್ಮಿಕ ಕಥೆ ದೇವಿಯೇ ಅಜ್ಜಿರು ಎಂಬ ಮಾತಾ ತಾಯಿ ಡಾಕ್ಟರ್ ಲೋಕ್ಷಿ ಅಗೆ ಆಕೆ ಹಿತಾಗೆ ಮಾತಾ ತಾಯಿಯೆಂದು ಬಾಳ ಕೂತಿಸಿಡ್ಡು ಎಂಬತ್ತಿರು. Mahita ತನ್ನ ಬಾಲಕಿಯ ಸೀರಿಯಲಲ್ಲಿ ಅನುಸಂಧಾನಗಣಿಗ್ ಅಥವಾ ಅರ್ಥಾತ್ ಗುರುತೂಂತರೆ ಅಗೆ ಬಲೆಹಿತು Hita ಚೆಂಪನಾಡದೊಂತರ ಖುಷಿ ಪೋರ್ಣೆಯಂದೆ ಬೆಂದಿದ್ದಾರೆ. ಕೇಳಿವಿ ಹಿಂದೂ Na Ninna Bidalare ವಿಷಯಾತ್ ಬರುವಂತರಹ ಹೋದಾದ್ರಿ ಶರತ್ ಪದ್ಮನಾಭನ್ನು ಮನೆ ಮಾತಾಗಿದ್ದಾರೆ. ವಿಕ್ರಾಂತ್ ರೋಣ ಸಿನಿಮಾದಲ್ಲಿ ಕಾಣಿಸಾಗವನ್ನು ಅಕಾಸಾಲಕ್ಕೆ ಕಾಣಿಸ್ತಾರೆ. ಅದೇ ತರ ಆಂಕೆ ದೌರ ಮಾಥುನದನ್ ಸಿದ್ದೇಪ್ ಉಕ್ಕುರ್ತವೆ ರಿಷಿಕಾ. ಹಾಗೆ ಈ ಹೀಗಡಲ್ಲಿ ಮುಖ್ಯ ಅಭಿನೇತೆ ಅಭಿನೋವಿತಿರುವಾಗ ಬಾಬು ಹಿರಣಾಯಿ ಸಿನ್ಹಾಲ ಸೀರಿಯಲ್ನ ಪ್ರಮುಖ ನಾತದಾಯಿ ದರ್ಶಕರ ಮೆಚ್ಚುಗೆಗೆ ಶ್ರೇಷ್ಠಾನವಾಗಿದೆ ಎಂಬು ಡೀತಾಲ್ ಮೆಚ್ಚುಗೆಗೆ ಮೆಚ್ಚುಗಾಗಿದೆ ಎಂದರು. Zee Kannada.